ಹಾಯ್ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಎಲ್ಲಿದ್ದೀನಪ್ಪ ಅಂದರೆ ಜಿಗಣಿಯಲ್ಲಿದ್ದೀನಿ. ನಿನ್ನೆ ದಾಬಸ್ಪೇಟೆ ಖಾಲಿ ಮಾಡಿದವನು ಲೋಡ್ ಕಳಿಸಿರು. ಲೋಡಿಗೆ ಬಂದೆ, ಆ ಪೇಪರ್ ಇಲ್ಲಿ ಕಳಿಸಿರು ಮಣಿಪಾಲ್ಗೆ ಅಂತೇಳಿ. ಅಲ್ಲಿ ಬಂದೆ, ಅಲ್ಲಿ ಲೋಡ್ ಆಗಿಲ್ಲ, ಅಲ್ಲಿ ನಾಳೆ ಅಂದರು. ತಿರ್ಗಾ ಅಲ್ಲಿಂದ ವಾಪಸ್ ಕರೆಸಿ ಜಿಗಣಿ ಕಳಿಸಿದ್ದಾರೆ ಗ್ರಾನೈಟ್ ತುಂಬಕ್ಕೆ. ನೋಡಿ, ಗ್ರಾನೈಟ್ ಲೋಡ್ ಆಗ್ತೈತೆ. ಲೋಡ್ ಬಂದು ಎಲ್ಲಿಗಪ್ಪ ಅಂದರೆ ಭಟ್ಕಳಕ್ಕೆ, ಕುಂದಾಪುರ ಬಿಟ್ಟು ಭಟ್ಕಳಕ್ಕೆ ಲೋಡ್ ಆಗ್ತಿರೋದು. ಇಲ್ಲಿ ನೋಡಿ ಲೋಡಿಂಗ್ ಪಾಯಿಂಟ್ ಹೆಂಗಂದರೆ, ಇಲ್ಲಿ ಕ್ರೇನಲ್ಲಿ ಲೋಡ್ ಮಾಡ್ತಾರೆ. ಅಲ್ಲಿ ಕಾಣ್ತಿರ್ಬೋದು ಕ್ರೇನು. ಆಮೇಲೆ ಈ ಕ್ರೇನ್ಗೆ ರಿಮೋಟ್ ಕಂಟ್ರೋಲ್ ಇದು. ಇಲ್ಲಿ ತೋರಿಸ್ತೀನಿ ನೋಡಿ ರಿಮೋಟು. ಅಲ್ಲೊಂದು ಕ್ರೇನ್ ಇದೆ, ಇಲ್ಲೊಂದು ಕ್ರೇನ್ ಇದೆ. ಈ ರಿಮೋಟಲ್ಲಿ ಆಪ್ರೇಟ್ ಮಾಡೋದು. ಇಲ್ಲಿದೆ ನೋಡಿ ರಿಮೋಟು. ನೋಡಿ ಇದೇ ರಿಮೋಟು. ನೋಡಿದ್ರ ಯಾವ್ದ್ಯಾವ್ದಕ್ಕೆ ರಿಮೋಟ್ ಬಂದದೆ ಅಂತಲೇ ಗೊತ್ತಾಗ್ತಿಲ್ಲ. ಕ್ರೇನ್ನ ರಿಮೋಟಲ್ಲಿ ಆಪ್ರೇಟ್ ಮಾಡ್ತಾರೆ. ಬನ್ನಿ, ಫಸ್ಟು ನಾವು ಇದು ನೋಡಿದ್ದಾಯಿತು, ಲೋಡ್ ಮಾಡಿಸೋಣ, ಆಮೇಲೆ ನೋಡೋಣ. ಫಸ್ಟು ಲೋಡ್ ಆಗಲಿ, ಆದಷ್ಟು ಬೇಗ ಲೋಡ್ ಮಾಡ್ಕೊಬೇಕು. ನೋಡಿ, ಒಂದು ಕಡೆ ಕಂಪ್ಲೀಟ್ ಆಯ್ತು ಲೋಡು, ಇನ್ನೊಂದು ಕಡೆ ಹೋಗ್ಬೇಕು. ಪ್ಯಾಕಿಂಗ್ ನೋಡಿ ಯಾವ ಥರ ಕೊಟ್ಟಿದ್ದಾರೆ, ಭಾಳ ಡೇಂಜರ್ ಇದು. ಪ್ಯಾಕಿಂಗ್ ಕ್ಲೀನಾಗಿ ಕೊಡ್ಸ್ಕೊಂಡು ಹೋಗ್ಬೇಕು. ಒಂದು ಸ್ವಲ್ಪ ಎದ್ದು ಬಿಟ್ರೆ ಕೆಳಗೆ ಬಿದ್ದೋಗ್ಬಿಡುತ್ತೆ, ಬಿದ್ದರೆ ಹೊಡೆದೋಗ್ಬಿಡುತ್ತೆ. ಇದು ಬಂದು ಒಂದು ಕಲ್ಲು 3,000 4,000 ರೂಪಾಯಿ ಒಂದು ಕಲ್ಲು. ಈ ಥರ ಪ್ಯಾಕಿಂಗ್ ಕೊಟ್ಕೊಂಡು ಇನ್ನೊಂದು ಕಡೆ ಹೋಗ್ಬೇಕು ಇವಾಗ. ಯಾವ ಥರ ಐತೆ ಪ್ಯಾಕಿಂಗ್, ಭಾರಿ ಸ್ಟ್ರಾಂಗಾಗಿರ್ತದೆ ಇದು. ಇದು ಜಾಸ್ತಿ ನೋಡಿ ಈ ಥರ ಗ್ಯಾಪ್ ಬರಬಾರ್ದು. ಫೈನಲಾಗಿ ಅಂಬಾರಿ ಲೋಡ್ ಆಯಿತು ನೋಡಿ. ನೋಡೋದ್ರಲ್ಲೆಲ್ಲ ಫುಲ್ಲಾಗಿ ಎಷ್ಟು ಲೋಡ್ ಆಗಿದೆ ಅಂತ. ಅಲ್ಲಿ ಇನ್ನೊಂದು 2 ಪೀಸ್ ಏನೋ 3 ಪೀಸ್ ಹಾಕ್ಬೇಕಷ್ಟೇ. ಅವ್ರ ಸೂಪರ್ವೈಸರೆಲ್ಲ ಹೋಗಿದ್ದಾರೆ, ಅದಕ್ಕೆ ವೆಯ್ಟಿಂಗ್ ಮಾಡ್ತಾವ್ರೆ. ಟೈಮ್ ಬಂದ್ಬಿಟ್ಟು ಆಲೇ 8:10. ಇನ್ನು ಪ್ಯಾಕಿಂಗು ಬಿಲ್ ಗಿಲ್ ಕೊಡೋಷ್ಟೊತ್ತಿಗೆ ಆಲೇ 9 ಗಂಟೆ ಆಗ್ಬಿಡ್ತವೆ. ಇವಕ್ಕೆಲ್ಲ ಪ್ಯಾಕಿಂಗ್ ಕೊಡಬೇಕಲ್ಲ, ಚೀಲ ಹಾಕ್ಬೇಕು. ಇದಕ್ಕೆ 3, ಅದಕ್ಕೆ 3, ಕೌಂಟಿಂಗ್ ಬೇರೆ ಮಾಡ್ತಾವ್ರೆ ನೋಡ. ಗ್ಯಾಪಿಗೆ ಇನ್ನೊಂದು 3 ಚೀಲ ಹಾಕ್ಬೇಕು. ಬನ್ನಿ, ಪ್ಯಾಕಿಂಗೆಲ್ಲ ಕ್ಲೀನಾಗಿ ಕೊಡಿಸ್ಬಿಟ್ಟು ಈ ಕಡೆ ಎಲ್ಲ ಕ್ಲೀನಾಗಿ ಕೊಡಿಸಿದ್ದೆ, ಫ್ರಂಟಲ್ಲೆಲ್ಲ, ಬ್ಯಾಕಲ್ಲಿ ಮಾತ್ರ. ಪ್ಯಾಕಿಂಗೆಲ್ಲ ಕ್ಲೀನಾಗಿ ಕೊಡಿಸ್ಕೊಂಡು ಬಿಲ್ ಎಷ್ಟೊತ್ತಿಗೆ ಕೊಡ್ತಾರೆ ನೋಡೋಣ. ಫಸ್ಟ್ ಇವಾಗ ಕೌಂಟ್ ಮಾಡಬೇಕು, ಇವನ್ನೆಲ್ಲ ಲೆಕ್ಕ ಮಾಡಬೇಕು. ಲೋಡಾದ ಕೂಡಲೇ ಟೋಟಲ್ ಪೀಸ್ ಲೆಕ್ಕ ಮಾಡಿದ್ರೆ ನಮಗೆ ಸರಿ. ಮತ್ತೆ ಶಾರ್ಟೇಜ್ ಬಂದರೆ ಪ್ರಾಬ್ಲಮ್ ಆಗ್ಬಿಡ್ತವೆ. ಫಸ್ಟು ಲೆಕ್ಕ ಮಾಡೋಣ ಬರ್ರಿ.
ಹಾಯ್ ಸ್ನೇಹಿತರೆ, ಟೈಮ್ ನೋಡಿ ಈಗ 12 ಗಂಟೆ. ಪೆಟ್ರೋಲ್ ಬಂಕಲ್ಲಿ ಬಂದು ಡೀಸೆಲ್ ಹಾಕ್ಸ್ಬೇಕಾರೆ ಟೈಮ್ ಬಂದು ಈಗ ಈಗಲೇ 12 ಗಂಟೆ ಇಲ್ಲೇ. ಇನ್ನು ಯಾವಾಗಪ್ಪ ನಾವು ಮಂಗಳೂರಿಗೆ ಭಟ್ಕಳ ಹೋಗೋದು? ಇನ್ನು ಡೀಸೆಲ್ ಬೇರೆ ಹಾಕ್ಸ್ಬೇಕು. ಇಲ್ಲೇ 12 ಗಂಟೆ ಆಗೋಯ್ತು, ಕರೆಕ್ಟಾಗಿ 12 ಗಂಟೆ ಇಲ್ಲ 11:50. ಹಂಗಾದರೆ ಹಂಗೆ ಹಾಕ್ಸ್ತಾ ಇದ್ದೀವಿ. ಡೀಸೆಲ್ ಹಿಡಿತಾ ಐತೆ ಅಂಬಾರಿಗೆ. ಎಷ್ಟು ಹಿಡಿಸೈತೆ? 15.5, 20,000 ರೂಪಾಯಿ ಡೀಸೆಲ್ ಹಾಕ್ಸೋದಷ್ಟೇ, ಫುಲ್ ಟ್ಯಾಂಕ್ ಮಾಡಿಸಲ್ಲ. 20,000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು, 20,000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡೋದು. ಬನ್ನಿ, ನಾಳೆ ಅಂತೂ ಖಾಲಿ ಮಾಡೋಕ್ಕಾಗಲ್ಲ, ನಾಡ್ದೇನೆ ಸಕಲೇಶ್ಪುರ ಎಲ್ಲ ಪಾಸ್ ಮಾಡ್ಕೊಂಡು ಘಾಟಲ್ಲಿ ನಿಲ್ಸ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಗೀನೆಲ್ಲ ಮಾಡ್ಕೊಂಡು ಗಾಡಿಯೆಲ್ಲ ಸ್ವಲ್ಪ ಬಟ್ಟೆ ಎಲ್ಲ ತೊಳ್ಕೊಂಡು ಆರಾಮಾಗಿ ನಾಳೆ ಸಂಜೆ ಬಿಟ್ಟು ನಾಡ್ದು ಬೆಳಗ್ಗೆನೇ ಹೋಗಿ ಖಾಲಿ ಮಾಡೋದು. ಬನ್ನಿ, ಡೀಸೆಲ್ ಹಾಕ್ಸ್ಕೊಂಡು ಹೊರಡೋಣ. ಟೈಮ್ ನೋಡಿ ಇವಾಗ 4:30. ಎಲ್ಲಿದ್ದೀನಪ್ಪ ಅಂದರೆ ಸಕಲೇಶ್ಪುರ ಇನ್ನೊಂದು 10-12 ಕಿಲೋಮೀಟ್ರ್ ಇದೆ. ಇಲ್ಲಿ ಟೀ ಕುಡಿಯೋಕೆ ನಿಲ್ಲಿಸಿದ್ದೆ ನೋಡಿ. ಇದು ಬಂದ್ಬಿಟ್ಟು ಬಾಳುಪೇಟೆ ಅಂತ, ಬಾಳುಪೇಟೆ ಬಿಟ್ಟು ಮುಂದೆ ನಮ್ಮ ಅಂಬಾರಿಲಿ ರೋಡ್ ಸೈಡ್ ಹಾಕಿ ನಿಲ್ಲಿಸಿದ್ದೀವಿ. ಹಿಂದೆ ಒಂದು ಗಾಡಿ ಇದೆ ನೋಡಿ, ಆ ಕಡೆ ಎಲ್ಲ ಗಾಡಿ ಓಡಾಡ್ತಿರೋದು. ಯಾವುದು ಆಂಧ್ರ ಗಾಡಿ ಅದು. ಟೀ ಇಲ್ಲಿ ಚೆನ್ನಾಗಿರ್ತೈತೆ. ಮುಂಚೆ ಇಲ್ಲಿ ಉಪ್ಪಿ ಟೀ ಸ್ಟಾಲ್ ಅಂತ ಇತ್ತು, ಇವಾಗ ಅದು ಇಲ್ಲ. ಉಪ್ಪಿ ಟೀ ಸ್ಟಾಲು ಇವಾಗ ಬೈಪಾಸ್ ಆದಮೇಲೆ ಅದು ಕ್ಲೋಸ್ ಆಗಿದೆ. ಇವಾಗ ಬೇರೆ ಯಾವುದೋ ಹೊಸದು ಇದು. ಪರವಾಗಿಲ್ಲ, ಟೀ ಚೆನ್ನಾಗಿರುತ್ತೆ. ಬನ್ನಿ ಇಲ್ಲಿ ಟೀ ಕುಡ್ಕೊಂಡು ಹೊರಡೋಣ. ಟೈಮ್ ಇನ್ನೇನು ಆಲೇ 4:30 4:45 ಆಗ್ತಾ ಬಂತು. ಇನ್ನೇನು ಸಕಲೇಶ್ಪುರ ಎಲ್ಲ ಪಾಸ್ ಮಾಡ್ಕೊಂಡು ಘಾಟ್ ಇಳಿಸಿ ಎಲ್ಲ 1 ಅವರ್ 2 ಅವರ್ ಮಲಿಕೊಂಡು ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ. ನೋಡಿ, ಇದೇ ಹೋಟ್ಲು ನಮ್ಮ ಅಂಬಾರಿಯಲ್ಲಿರೋದು. ನೋಡಿ, ಇದೇ ಹೋಟ್ಲು ಅದು ನೋಡಿದ್ರಾ? ಬನ್ನಿ ಇಲ್ಲಿಂದ ಹೊರಡೋಣ. ಹಾಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂತ ಅಂದರೆ ಸಕಲೇಶ್ಪುರ ಎಂಟ್ರಾಗಿದ್ದೀವಿ. ಸಕಲೇಶ್ಪುರ 4 ಕಿಲೋಮೀಟರ್ ಇರಬೇಕು ನೋಡಿ. 4 ಲೈನು ಹಾಸನಿಂದ ಇಲ್ಲಿವರೆಗೂ 4 ಲೈನು, ಹಾಸನಿಂದ ಇಲ್ಲಿವರೆಗೂ 4 ಲೈನು. ಧೂಳು ನೋಡಿ ಇಲ್ಲಿ ಹೆಂಗಿದಾವೆ. ಇಲ್ಲಿ ಕಡೆ ಬೈಪಾಸ್ ಹೋಗ್ಬೇಕು, ಬೈಪಾಸ್ ಓಪನ್ ಆಗಿಲ್ಲ. ಮೊನ್ನೆ ಆ ಕಡೆಯಿಂದ ಹೋದ್ವಿ, ಇವತ್ತು ಈ ಕಡೆಯಿಂದ ಬಿಟ್ಟವನೆ, ಡೈವರ್ಷನ್ ಕೊಟ್ಟವನೆ. ಬೈಪಾಸ್ ನೋಡಿ, ಇದು ಹೊಸ ಬೈಪಾಸು. ಬ್ರಿಡ್ಜ್ ಮೇಲೆ ಹೋದ್ರೆ ಹೊಸ ಬೈಪಾಸು. ಇನ್ನೂ ಬೈಪಾಸ್ ಓಪನ್ ಆಗಿಲ್ಲ. ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ಯಾರೋ ಕೇಳಿದ್ರಿ, ಅಣ್ಣ ಸಕಲೇಶ್ಪುರ ಬೈಪಾಸಲ್ಲಿ ಹೋಗಿದ್ರ ನೀವು ಅಂತ. ಬ್ರದರ್, ಇನ್ನೂ ಓಪನ್ ಆಗಿಲ್ಲ ನೋಡಿ, ಅದಕ್ಕೋಸ್ಕರನೇ ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಧೂಳು ಇಲ್ಲಿ ನೋಡ್ದ. ಈ ಬ್ರಿಡ್ಜ್ ಮೇಲೆ ಹೋದ್ರೆ ಬೈಪಾಸು, ಇಲ್ಲಿ ಕೆಳಗೆ ಹೋಗಿ ರೈಟ್ಗೆ ಹೋದ್ರೆ ಸಿಟಿ ಒಳಗೆ ಹೋಗೋದು. ಇದು ಓಪನ್ ಆಗಿದ್ರೆ ಬ್ರಿಡ್ಜ್ ಮೇಲೆ ಬಿಟ್ಟಿರೋರು. ಹಂಸ ನೋಡಿ ಎಷ್ಟು ದೊಡ್ಡದಾಗ ಹಾಕಿಟ್ಟವ್ರಪ್ಪ.
ಸಕಲೇಶ್ಪುರ, ಧರ್ಮಸ್ಥಳ, ಮಂಗಳೂರು. ನೋಡಿದ್ರೆ ಬ್ರಿಡ್ಜ್ ಅಡೆ ಏನು ಕಾಣ್ತಾ ಇಲ್ಲ. ನೋಡಿದ್ರ ಮನೆ ಈ ಕಡೆಯಿಂದ ಬಂದ್ವಿ, ಇಲ್ಲಿ ಇವತ್ತು ಇಲ್ಲಿ ಈ ಕಡೆಯಿಂದ ಬಿಟ್ಟವ್ರೆ. ಈ ಕಡೆಯಿಂದ ಹೋಗೋರು ಇದರಲ್ಲಿ ಹೋಗ್ಬೋದು. ಏನು ಕಾಣ್ತಿಲ್ಲ. ಬರ್ರಿ, ಆರಾಮಾಗಿ ಹೋಗೋಣ. ಒಟ್ಟು ಸಕಲೇಶ್ಪುರ ಪಾಸ್ ಮಾಡಿ ಮಾರ್ನಳ್ಳಿಯಲ್ಲಿ ಹೋಗಿ ಎಲ್ಲರೂ ಒಂದು ಅರ್ಧ ಗಂಟೆ ನಿಲ್ಲಿಸ್ಬೇಕು. ಟೈಯರ್ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ಟವೆ. ಸಕಲೇಶ್ಪುರ ಪಾಸ್ ಮಾಡ್ಕೊಂಡು ಎಲ್ಲರೂ ಒಂದು ಅರ್ಧ ಗಂಟೆ ನಿಲ್ಲಿಸ್ಬೇಕು. ದೋಣಗಲ್ಲು ತಪ್ಪಿರೆ ದೊಡ್ಡ ತಪ್ಪಲೆಯಲ್ಲಿ ಎಲ್ಲಾದ್ರೆ ಒಂದು ಅರ್ಧ ಗಂಟೆ ನಿಲ್ಸ್ಕೊಂಡು ಆರಾಮಾಗಿ ಘಾಟ್ ಇಳಿಸೋಣ. ಸದ್ಯಕ್ಕೆ ಸಕಲೇಶ್ಪುರ ಎಂಟ್ರಿ ಆಗಿದ್ದೀವಿ, ಆಮೇಲೆ ನೋಡೋಣ. ನಮ್ಮ ಸಬ್ಸ್ಕ್ರೈಬರ್ದು ಗಾಡಿ ಸಿಕ್ಕಿ ಟೀ ಕುಡಿಸಿ ಮಾತಾಡಿಸಿದ್ರು. ಬನ್ನಿ ಹೊರಡೋಣ ಇಲ್ಲಿಂದ. ಇಲ್ಲಿ ಟೀ ಕುಡ್ಕೊಂಡು ಹೊರಟಿ. ಮಂಗಳೂರವ್ರು, BC ರೋಡವರು ಸಬ್ಸ್ಕ್ರೈಬರು ಅಲ್ಲಿ ಅಪ್ಪಲ್ಲಿ ಹಾರ್ ನೋಡಿದ್ರು. ಇಲ್ಲಿ ಬಂದು ನಿಲ್ಲಿಸಿ ಮಾತಾಡ್ಸ್ಕೊಂಡು ಟೀ ಕುಡ್ಕೊಂಡು ಹೊರಟಿದ್ದೀವಿ. ಬನ್ನಿ, ಇನ್ನು ಏನಿದ್ರು ಘಾಟ್ ಇಳಿಸ್ಕೊಂಡು, ಘಾಟ್ ಇಳಿಸ್ಬಿಟ್ಟು ನಿಲ್ಸ್ಕೊಳ್ಳೋದು. ಟೈರ್ ಏನು ಜಾಸ್ತಿ ಬಿಸಿಯಾಗಿಲ್ಲ. ತಗ ಪಿಕಪ್ಪು ತಗೋತಾ ಇಲ್ಲ ನಮ್ಮ ಅಂಬಾರಿ. ಬರ್ತೈತೆ ನೋಡಿ ಇವಾಗ ಗಾಡಿ. ಇವಾಗ ಪಾಸ್ ಆಗ್ತೈತೆ ನೋಡಿ. ಹೊಸ ಗಾಡಿ, 4 ತಿಂಗಳ ಗಾಡಿ ಅಂತೆ. ಗಾಡಿ ಮಾತ್ರ ಸಕ್ಕತ್ತಾಗೈತೆ, ಗಾಡಿ ಮಾತ್ರ ಸಕ್ಕತ್ತಾಗೈತೆ. ನೆಕ್ಸ್ಟ್ ಯಾವಾಗ ರೈಲ್ವೆ ಸಿಕ್ಕರೆ ಒಂದ್ಸಲಿ ಓಡಿಸ್ ನೋಡ್ಬೇಕು. ಸಿಗ್ತಿರ್ತಾರೆ ಮಂಗಳೂರವ್ರಂದ್ರೆ ಸಿಗ್ತಾ ಇರ್ತಾರೆ, BC ರೋಡವರಲ್ಲ ಸಿಗ್ತಾ ಇರ್ತಾರೆ. ನಾವು ಜಾಸ್ತಿ ಇದೇ ರೂಟ್ ಓಡಿಸೋದಲ್ವಾ, ಸಿಗ್ತಾ ಇರ್ತಾರೆ ಅಷ್ಟೇ. ಇನ್ನು ಅವರು ಹೋಗ್ಬಿಡ್ತಾರೆ ಆರಾಮಾಗಿ. ನಮ್ಮದು ನಿಧಾನ ಇವಾಗ ಘಾಟ್ ಇಳಿಸ್ಕೊಂಡು ಸ್ನಾನ ಗೀನ ಮಾಡ್ಕೊಂಡೆ ಬಿಡೋದು ನಾವು. ಇನ್ನೇನು ಹಂಗೆ ಅಂತೂ ಬಿಡಲ್ಲ, ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಹೋಗೋದು. ಬನ್ನಿ, ಫಸ್ಟು ಘಾಟ್ ಇಳಿಸೋಣ. ಗಾಡಿ ಗೀಡಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ನೀರು ಗೀರೆಲ್ಲ ಹಿಡ್ಕೊಂಡು ಘಾಟ್ ಇಳಿಸ್ತಾ ಇದ್ದೀನಿ ಇವಾಗ.
ಅಲ್ಲಿಂದ ಬಂದವನು ಇಲ್ಲಿ ನಿಲ್ಲಿಸ್ದೆ. ಫಸ್ಟು ನೀರು ಹಿಡ್ಕೋಬೇಕಾಯ್ತು, ನೀರು ಇರಲಿಲ್ಲ ಗಾಡಿಗೆ. ನೀರು ಕ್ಯಾನ್ ಕುಡಿಯೋಕ್ಕಲ್ಲ, ನೀರು ಹಿಡ್ಕೊಂಡು. ಇಲ್ಲಿ ನ್ಯಾಚುರಲ್ ನೀರಲ್ವಾ, ಒಳ್ಳೆ ನೀರು, ಪ್ಯೂರ್ ನೀರು ಇರ್ತೈತೆ. ನೀರೆಲ್ಲ ಹಿಡ್ಕೊಂಡು ಸ್ವಲ್ಪ ಹಂಗೆ ಶೇಪ್ ಗೀಪೆಲ್ಲ ಕ್ಲೀನಾಗಿ ತಳ್ಕೊಂಡು ಘಾಟ್ ಇಳ್ಸೋಕೆ ಶುರು ಮಾಡಿದ್ದೀನಿ. ಇಲ್ಲಿ ನೋಡಿ ಇವಾಗ ನೋಡಿದ್ರಾ? ಇನ್ನೊಂದೇನಪ್ಪ ಅಂದರೆ, ಇದು ರಂಜಾನ್ ತಿಂಗಳಾಗಿರೋದ್ರಿಂದ ಹೋಟ್ಲು ಎಲ್ಲ ಹೋಟ್ಲು ಕ್ಲೋಸ್, ಎಲ್ಲ ಹೋಟ್ಲು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾಷ್ಟಕ್ಕೆ ಯಾವುದು ಹೋಟ್ಲು ಸಿಗ್ತಾ ಇಲ್ಲ, ನಾಷ್ಟಕ್ಕೆ ಯಾವ ಹೋಟ್ಲು ಸಿಗ್ತಾ ಇಲ್ಲ. ಬನ್ನಿ ಘಾಟ್ ಇಳಿದು ಕೆಳಗೆ ಹೋಗ್ಬಿಡೋಣ, ಅಲ್ಲಿ ಸಿಗ್ಬೋದು. ಎಲ್ಲ ನೋಡಿ ಹೆಂಗಿದೆ, ಇದು ಹೆಂಗಿದೆ ವಿಡಿಯೋ ಕವರೇಜು, ಚೆನ್ನಾಗಿ ಕಾಣ್ತೈತಾ? ಚೆನ್ನಾಗಿ ಕಾಣ್ತಿದ್ರೆ ಮೆಸೇಜ್ ಹಾಕಿ. ಅಲ್ಲಿ ನಮ್ಮ ಟೊಮೊಟೊ ಬುಟ್ಟಿ ಎಲ್ಲ ಬರ್ತೈತೆ, ಏನು ಮಾಡೋಕ್ಕಾಗಲ್ಲ. 0.5 ಅಲ್ಲಿ ಮಡಗಿದ್ದೀನಿ, ಹಂಗಾಗಿ ಅದು ಕಾಣ್ತೈತೆ. ಇಲ್ಲ ಅಂದಿದ್ರೆ ಮಾಮೂಲಿ ಒಂದರಲ್ಲಿ ಇಕ್ಕರೆ ಝೂಮು ಒಳಗಡೆದು ಏನು ಕಾಣಲ್ಲ, ಗ್ಲಾಸಿಂದ ಆಚೆ ಮಾತ್ರ ಅಷ್ಟೇ ಕಾಣ್ತೈತೆ. ನೋಡಿ ಇಲ್ಲಿದು ಪ್ರಾಜೆಕ್ಟು, ಡ್ಯಾಮ್ ವರ್ಕ್ ಮಾಡ್ತಿರೋರು. ಒಂದು RPM ನೋಡಿ ಹೆಂಗೆ ಇಳಿತೈತೆ ನೋಡಿದ್ರಾ? ಎಕ್ಸಲ್ ಬ್ರೇಕ್ ಮೇಲೆ ಕಾಲು ತೆಗೆದ್ರೆ ಸಾಕು. ಬನ್ನಿ, ನಿಧಾನ ಅಣ್ಣ, ನಿಧಾನ ನಿಧಾನ ನಿಧಾನ, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು. ನೋಡಿ ದೋಸ್ತ್, ಅಶೋಕ್ ಲೇಲ್ಯಾಂಡ್ ದೋಸ್ತ್. ನೋಡಿ ಮೊನ್ನೆ ನಾನು ತುಂಬಿದ್ನಲ್ಲ ಕಾಯಲ್ಲು, ಆ ಕಾಯಲ್ಲಿ ತುಂಬ್ಕೊಂಡು ಬರ್ತಾರ ಗಾಡಿ ನೋಡಿ. 3 ಕಾಯಲ್ಲಿ ಹಾಕಿದ್ದಾರೆ ನೋಡಿದ್ರಾ? ನೋಡಿ 3 ಕಾಯಲ್ಲಿ ಐತೆ. ಬನ್ನಿ ಆರಾಮಾಗಿ ಘಾಟ್ ಇಳಿಸ್ಕೊಂಡು ಹೋಗೋಣ. ಇನ್ನೊಂದೇನಪ್ಪ ಅಂದರೆ ನಮ್ಮ ಗಾಡಿಯಲ್ಲಿ ಇಂಜಿನ್ ಬ್ರೇಕ್ ಇಲ್ಲ, ಒಂದು ಗೇರಲ್ಲಿ ಹಾಕ್ಬಿಟ್ಟು ಆರಾಮಾಗಿ ಬಿಟ್ಬಿಡೋಣ. ನನಗೆ ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಿಧಾನಕ್ಕೆ ಹೋಗ್ಬೇಕು. ಇಂಜಿನ್ ಬ್ರೇಕ್ ಒಂದು ರೆಡಿ ಆಗಿಲ್ಲ, ಹಂಗಾಗಿ ಫುಲ್ಲು ನಿಧಾನ. ನಾವು ಸೆಕೆಂಡ್ ನೋಡಲಿ, ಸೆಕೆಂಡ್ ಎಕ್ಸ್ಟ್ರಾ ಹಾಕ್ಬಿಟ್ಟು ಇಳಿಸ್ತಾ ಇದ್ದೀನಿ. ಇದು ಹೋಟ್ಲ್ ಓಪನ್ ಆಯ್ತಾ? ಇದು ನಮ್ಮ ಹಿಂದೂ ಅವ್ರ ಹೋಟ್ಲ್ ಅಲ್ವಾ, ಹಂಗಾಗಿ ಓಪನ್ ಐತಿದು. ಬೇಡ, ನಾವು ಕೆಳಗೆ ಹೋಗ್ಬಿಡೋಣ, ಮತ್ತೆ ನಿಲ್ಸ್ಕೊಂಡು ಕುತ್ಕೊಳ್ಳೋದು ಬೇಡ, ಆರಾಮಾಗಿ ಕೆಳಗೆ ಹೋಗ್ಬಿಡೋಣ. ಚೌಡೇಶ್ವರಿ ದೇವಸ್ಥಾನ ಹತ್ರ ಇರುತ್ತೆ ನಾಷ್ಟ, ಅಲ್ಲಿ ಮಾಡ್ಕೊಂಡು ಗುಂಡ್ಯದ ಹತ್ರ ಹೋಗಿ ನಿಲ್ಸ್ಕೊಂಡು ಅಡ್ಡೋಳೆಯಲ್ಲಿ ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಹೋಗೋಣ.
ಇವರಂತೂ ಹೊಡಿತಾರೆ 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 ಗಾಡಿನ. ಅಂದರೆ 16 ವೀಲ್ ಲೈಲ್ಯಾಂಡ್ ಗಾಡಿ ಎಲ್ಲ ಅವ್ರದ್ದು, ಸನ್ಪ್ಯೂರ್ ಆಯಿಲ್ ಅವ್ರದ್ದು ಗಾಡಿ ಅದು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಹೊಸ್ದಾಗಿ ಬರೋ ಡ್ರೈವರ್ಗಳಿಗೆ ಹೇಳೋದೇನೆಂದರೆ, ಮಾಮೂಲಿ ರೆಗ್ಯುಲರ್ ಹಳೆ ಡ್ರೈವರ್ಗಳಿಗೆಲ್ಲ, ಹೊಸ ಡ್ರೈವರ್ಗೆ ಹೇಳೋದೇನೆಂದರೆ, ಇಂಥ ಘಾಟ್ ಸೆಕ್ಷನ್ಗಳಲ್ಲಿ ಆದಷ್ಟು ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ ಅಂದರೆ ಒಂದು 5-10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಜಾಸ್ತಿ ಗೇರಲ್ಲೇ ಇಳಿಸ್ರಿ. ಕೆಲವೊಬ್ರು ಏನು ಮಾಡ್ತಾರೆ, ಏ ಡೌನ್ ಐತೆ ಬಿಡು ಬಿಟ್ಬಿಡೋಣ ಅಂತ ಟಾಪ್ ಆ್ಯಂಡ್ ಟಾಪಲ್ಲಿ ಬರ್ತಾರೆ, ಬ್ರೇಕ್ ಉಳ್ಳಿಲ್ಲ, ಇವೆಲ್ಲ ಸಮಸ್ಯೆ ಆಗ್ತವೆ. ಮತ್ತು ನಾವು ಹೊಸ ರೋಡಲ್ಲಿ ಯಾರೇ ಆಗಲಿ ಹೊಸ್ದಾಗಿ ಒಂದು ಊರ ಕಡೆ ಹೋಗ್ತಾ ಇದ್ದೀವಿ, ಹೊಸ ರೋಡಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಡೌನು ಅಪ್ಪು ಬಂದಾಗ ಆದಷ್ಟು ನಿಧಾನ ಹೋದಷ್ಟು ಉತ್ತಮ. ಈಗ ಮಹಾರಾಷ್ಟ್ರ ಪಾರಾಷ್ಟ್ರ ಹೋದ್ರೆ ಅಲ್ಲಲ್ಲೇ ಘಾಟ್ಗಳು ಸಿಗ್ತಾ ಇರ್ತವೆ. ನಾವು ಮಾಮೂಲಿ ಹೈವೇಲಿ ಓಡಿಸ್ದಂಗೆ ಓಡಿಸ್ತಾ ಇದ್ರೆ ಸಡನ್ನಾಗಿ ಬಂದ್ಬಿಡ್ತಾವೆ ಘಾಟ್ಗಳು, ಗೊತ್ತಾಗಲ್ಲ. ಅರ್ಧ ಘಾಟ್ ಹೋದ್ಮೇಲೆ ಬ್ರೇಕ್ ಹೊಡೆದು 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 ಹೀಟ್ ಆಗ್ಬಿಟ್ರೆ ಬ್ರೇಕ್ ಏನಿಲ್ಲಲ್ಲ. ಹಂಗಾಗಿ ಏನು ಮಾಡಬೇಕು, ಹೊಸ ರೂಟು ಹೊಸ್ದಾಗಿ ಒಂದು ಊರ ಕಡೆ ಬೇರೆ ಊರ ಕಡೆ ಹೋಗ್ತಾ ಇದೀವಿ ಅಂದಾಗ ಸ್ವಲ್ಪ ಡೌನ್ಗಳು ಬಂದಾಗ ನೋಡ್ಕೊಂಡು ನಿಧಾನಕ್ಕೆ ಇಳಿಸ್ಕೊಂಡು ಹೋಗ್ಬೇಕು. ಒಂದು 5 ನಿಮಿಷ ಲೇಟ್ ಆದರೆ ಏನೂ ಆಗಲ್ಲ ಹೋಗೋದು, ಒಂದು 5 ನಿಮಿಷ ಲೇಟಾಗಿ ಹೋಗ್ಬೋದು ಅಷ್ಟೇ, ಆರಾಮಾಗಿ ಹೋಗ್ಬೋದು, ಸೇಫಾಗಿ ಹೋಗ್ಬೋದು. ನೋಡಿ ಗಾಡಿ ಮತ್ತೆ ಬಂತು, ಇನ್ನೊಂದು ಗಾಡಿ ಪಾಮ್ ಆಯಿಲ್ ಎಣ್ಣೆದಿದು, ಸನ್ಫ್ಲವರ್ ಆಯಿಲ್ದು. ಎಷ್ಟು ಗಾಡಿ ಇದೆ ಅನ್ನೋದು ಗೊತ್ತಿಲ್ಲ, ಸುಮಾರು ಗಾಡಿ ಇದ್ದಾವೆ. ಎಲ್ಲ ಲೈಲ್ಯಾಂಡ್ ಗಾಡಿಗಳು, ಎಲ್ಲ 16 wheel 14 wheel, 16 wheel 14 wheel. ಖಾಲಿ ಗಾಡಿ ಮಂಗಳೂರು ಹೋಗಿ ಪಾಮ್ ಆಯಿಲ್ ತುಂಬ್ಕೊಂಬರ್ತಾರೆ. ಇವೆಲ್ಲ ಬೆಟ್ಟ ಕುಸ್ತಿರೋದು, ಇವೆಲ್ಲ ನೋಡಿ, ಇವೆಲ್ಲ ಬೆಟ್ಟ ಕುಸ್ತಿರೋದು. ಬೆಳಗ್ಗೆ ಟೈಮಲ್ಲಿ ಇಳಿಸ್ರೆ ಗಾಡಿಗಳು ನೋಡಿ ಹೆಂಗೆ ಬರ್ತಾ ಇರ್ತದೆ. ಆರಾಮಾಗಿ ಇಳಿಸ್ಕೊಂಡು ನಿಧಾನಕ್ಕೆ ಹೋಗೋದು. ನೋಡಿ 20 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತೈತೆ ಗಾಡಿ. RPM 15-16 ಹೋಗ್ತಾ ಐತೆ. ಇಷ್ಟೇ ನಿಧಾನಕ್ಕೆ ಇಳಿಸ್ಕೊಂಡು ಒಳ್ಳೆ ವ್ಯೂ ನೋಡಿ, ಆ ಕಡೆ ಅಂತೂ ಕಾಣ್ತಾ ಇಲ್ಲ. ಒಳ್ಳೆ ವ್ಯೂ ನೋಡ್ಕೊಂಡು ಆರಾಮಾಗಿ ಹೋಗೋಣ. ಇವ್ರಾಕಪ್ಪ ಇಲ್ಲಿ ನಿಲ್ಸಿದ್ರು, ಏನು ಕಾರಣ ಏನಿಲ್ಲ. ನೋಡಿ ಹೆಂಗೆ ರೋಡಲ್ಲೇ ಬಂದು ನಿಲ್ಲಿಸ್ಬಿಟ್ರು ಅವರು.
ಅರ್ಜೆಂಟ್ ರೀಸಸ್ಗೆ ಹೋಗ್ಬೇಕಾಯ್ತನೋ, ಇಳಿದ್ಬಿಟ್ಟು ಓಡೋಗ್ಬಿಟ್ಟಾರೆ, ಅಲ್ಲೇ ನಿಲ್ಸ್ಬಿಟ್ಟು. ಹಾಗೆ ಬನ್ನಿ, ಘಾಟೆಲ್ಲ ಇಳಿಸ್ಬಿಟ್ಟು ಸಿಗೋಣ. ಫೈನಲ್ ಆಗಿ ಘಾಟ್ ಇಳಿಸಿ ಕೆಳಗೆ ಬಂದಾಯ್ತು. ಅರ್ಧ ಮುಕ್ಕಾಲು ಗಂಟೆ ತಗೊಂಡೈತೆ ಘಾಟ್ ಇಳಿಸಿ ಬರಕ್ಕೆ ಕೆಳಗೆ. ಅಲ್ಲಿ ನೋಡಿ ನೀರು. ಮುಕ್ಕಾಲು ಗಂಟೆ ನಂತರ ಘಾಟ್ ಇಳಿಸಿ ಕೆಳಗೆ ಬಂದಿದ್ದೀವಿ. ಇನ್ನೇನಾಯ್ತು, ಇಲ್ಲಿಂದ ಈ ಕಡೆ ಸ್ವಲ್ಪ ನಿಧಾನಕ್ಕೆ ಗಡಿ ದೇವಸ್ಥಾನದವರೆಗೂ ನಿಧಾನಕ್ಕೆ ಹೋಗ್ಬಿಟ್ರೆ ಸಾಕು, ಆರಾಮಾಗಿ ಹೋಗ್ಬೋದು. ಇದು ನಮ್ಮ ಸನ್ವಿಕ್ ಫ್ಯಾಕ್ಟ್ರಿಯಿಂದ ಲೋಡ್ ಆಗಿರೋ ಗಾಡಿ, TMT ಇದು, ಮಂಗಳೂರಿಗೆ. ಪಾತ್ರೆ ತೊಳಿತವ್ರೆ ನೋಡಿ. ಏನು ಮಾಡೋಕ್ಕಾಗಲ್ಲ, ಗಾಡಿಯವ್ರ ಹಣೆ ಬರನೇ ಎಷ್ಟು. ಕೊಡೋ ಸಂಬಳ ಸಾಲಲ್ಲ, ಹೋಟ್ಲಲ್ಲಿ ತಿಂದರೆ ಹೊಟ್ಟೆ ತುಂಬಲ್ಲ, ದುಡ್ಡು ಮಾತ್ರ ಡಬಲ್ಲಾಗಿ ಖರ್ಚಾಗ್ತವೆ. ಹಾಂ, ಗಾಡೀಲಿ ಅಡುಗೆ ಮಾಡ್ಕೊಂಡು ತಿನ್ಕೋಬೇಕಷ್ಟೇ. ಎಲ್ಲ ಘಾಟ್ ಇಳಿಸಿ ಫೈನಲಾಗಿ ಕೆಳಗೆ ಬಂದಾಯ್ತು. ಇವಾಗ ಇಲ್ಲಿಗೆ ಲಾಸ್ಟ್ ಘಾಟು. ಇಲ್ಲಿಂದ ಈ ಕಡೆ ಹತ್ತು ಇಳಿ ಹತ್ತು ಇಳಿ ಬರ್ತಾ ಇರ್ತವೆ. ಆದಷ್ಟು ಗಡಿ ದೇವಸ್ಥಾನದವರೆಗೂ ಸ್ವಲ್ಪ ನಿಧಾನಕ್ಕೆ ಹೋಗೋದು. ಸ್ವಲ್ಪ ಟೈರೆಲ್ಲ ಬಿಸಿಯಾಗಿರ್ತಾವಲ್ಲ, ಅವೆಲ್ಲ ಅಷ್ಟೊತ್ತಿಗೆ ಕೂಲ್ ಆಗುತ್ತೆ. ಅಲ್ಲಿಂದ ಆ ಕಡೆ ಹೋಗ್ಬೋದು. ಅಲ್ಲಿಂದ ಆ ಕಡೆ ನಾವು ಹೋಗೋದು ಇಲ್ಲ. ನಿಲ್ಸ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಬಟ್ಟೆ ಎಲ್ಲ ಒಕ್ಕೊಂಡು ಸ್ನಾನ ಮಾಡ್ಕೊಂಡೆ ಒಳ್ಳೇದು. ನೋಡಿ, ಇಲ್ಲೆಲ್ಲ ಗಾಡಿಯವ್ರು ನಿಲ್ಸಾರೆ. ಇಲ್ಲಿ ನೀರು ಬರ್ತೈತೆ ನೋಡಿ. ಇದೊಂದು ಕಾಲದಲ್ಲಿ ಫಾರೆಸ್ಟ್ ಆಫೀಸ್ ಇದು, ಈಗಲೂ ಓಪನ್ ಇದೆ. ನೀರೆಲ್ಲ ಪೂರ್ತಿ ಕಮ್ಮಿ ಆಗ್ಬಿಟ್ಟವೆ, ನೀರೆಲ್ಲ ಕಮ್ಮಿ ಆಗ್ಬಿಟ್ಟವೆ. ಇದು ಫಾರೆಸ್ಟ್ ಆಫೀಸ್. ಇಲ್ಲೆಲ್ಲ ನೀರು ಖಾಲಿ ಆಗ್ಬಿಟ್ಟವೆ. ನಾನು ಯಾವಾಗಲೂ ನೈಟಲ್ಲಿ ಬಂದರೆ ಇಲ್ಲಿ ಘಾಟ್ ಇಳಿಸಿ ಬಂದ ಕೂಡಲೇ 1 ಅವರ್ 2 ಅವರ್ ನಿಲ್ಲಿಸ್ಬಿಟ್ಟೆ ಹೋಗೋದು. ಹಂಗೆ ನಾನ್ ಸ್ಟಾಪಾಗಂತೂ ಯಾವತ್ತೂ ಹೋಗಲ್ಲ. ಇವತ್ತು ಹೋಗ್ತೀನಿ. ಇವತ್ತಂದ್ರೆ ಜಾಸ್ತಿ ಹೋಗಲ್ವಲ್ಲ ನಾನು ಮಂಗಳೂರವರೆಗೂ. ಇನ್ನೊಂದು ಹತ್ತಷ್ಟೇ, 10ರಿಂದ 15 ಕಿಲೋಮೀಟ್ರ್ ಲಾಸ್ಟು, ಅಲ್ಲಿ ನಿಲ್ಲಿಸ್ಬಿಡ್ತೀನಿ ಗಾಡಿನ ಸಂಜೆವರೆಗೂ. ಹಂಗಾಗಿ ನಿಧಾನಕ್ಕೆ ಹೋಗ್ಬಿಡೋಣ ಅಂತ. ಜಾಸ್ತಿ ಇಲ್ಲಿಂದ ಈ ಕಡೆ ಪ್ರೆಷರ್ ಮಾಡೋಕೆ ಹೋಗ್ಬಾರ್ದು. ಎಲ್ಲ ಹೀಟಾಗಿರ್ತಾವಲ್ಲ, ಡ್ರಮ್ಮು ಲೈನರೆಲ್ಲ ಹೀಟಾಗಿರ್ತವೆ. ಜೋರಾಗಿ ಹೋಗೋದು, ಸಡನ್ನಾಗಿ ಬ್ರೇಕ್ ಕೊಟ್ರೆ ಬ್ರೇಕ್ ನಿಂತ್ಕೊಳ್ಳಲ್ಲ, ಬರೀ ಪೆಡ್ಲ್ ಒಳಗೆ ಹೋಗ್ಬಿಡ್ತೈತೆ. ಆ ಥರ ಸಮಸ್ಯೆ ಆಗ್ತವೆ. ಹಂಗಾಗಿ ಏನು ಮಾಡಬೇಕು, ಇಲ್ಲಿಂದ ಈ ಕಡೆ ಒಂದು 5-6 ಕಿಲೋಮೀಟ್ರು ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಸಮಾಧಾನಕ್ಕೆ ಹೋಗೋಣ ಬನ್ನಿ. ಇವು ನೋಡಿ, ಮಳೆ ಇಲ್ಲ, ಆಲೆ ಒಣಗ್ತಾ ಇದೆ ಮರಗಿಡಗಳು. ಓಹೋ, ಇದು ಯಾವ್ದು ಕಾರ್ ಇದು ಹಿಂಗೈತೆ ನೋಡ್ರಿ.
Go slow, elephant crossing zone, elephant crossing zone ಅಂತ ಹಾಕವ್ರೆ. ಈ ಕಡೆ ನೋಡಿದ್ರೆ ಪೂರ್ತಿ ಬೆಟ್ಟ, ಬೆಟ್ಟದ ಮ್ಯಾಗಿಂದ ತೆಳಗೆ ಬರುತ್ತಾ ಎಲಿಫೆಂಟು ಗೊತ್ತಿಲ್ಲ. ಈ ಕಡೆ ನೋಡ್ರೆ ಕೆಳಗಡೆ ನೀರು, ಅಲ್ಲಿಂದ ಮೇಲೆ ಎತ್ತುತ್ತಾ ಆನೆ? ಎತ್ತಲ್ಲ. ಅಯ್ಯೋ, ಎಲ್ಲೆಲ್ಲೋ ಬೋರ್ಡ್ ಹಾಕಾರೆ, ಸುಮ್ಮನೆ ಬೋರ್ಡ್ ಹಾಕ್ಬೇಕು, ಹಾಕ್ಬಿಟ್ಟಾರೆ. ಗಡಿ ದೇವಸ್ಥಾನದಲ್ಲಿ ಹೋಗಿ ನಿಲ್ಲಿಸಿ ಸ್ನಾನ, ಇದು ಫಸ್ಟ್ ನಾಷ್ಟ ಮಾಡಬೇಕು. ನಾಷ್ಟ ಮಾಡ್ಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಒಂದೆರಡು ಅವರ್ ನಿದ್ದೆ ಮಾಡಬೇಕು. ರಾತ್ರಿಯಿಂದ ನಿದ್ದೆ ಇಲ್ಲ, ರಾತ್ರಿಯಿಂದ ನಿದ್ದೆ ಇಲ್ಲ, ಹಂಗೇ ಬರ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಕೆಲವು ಟೈಮು ಸಮಯ ಸಂದರ್ಭಗಳು. ಇದು ಯಾವುದೋ ಕಾರ್ ಹಿಂಗೆ ಸೂಟ್ ಆಗೋಯ್ತಲ್ಲಪ್ಪ ಇದು, ನಾವು ನೋಡೇ ಇಲ್ಲ. ನಾನು ಲಾಸ್ಟ್ ಟ್ರಿಪ್ ಬರ್ಬೇಕಾದ್ರೆ ಏನು ಇರಲಿಲ್ಲಪ್ಪ. ಮಹೇಂದ್ರ ಇದು 1 ಪಾಯಿಂಟ್ಗೆ ಹಾಕೋಣ ನೋಡಿ ಹೆಂಗೆ ಕಾಣುತ್ತೆ ಇವಾಗ. ಪೂರ್ತಿ ಸೂಟ್ ಆಗ್ಬಿಟ್ಟೈತೆ. ಜಿಯೋಲ್ ಇರ್ಬೇಕು, ಮಹೇಂದ್ರ ಜಿಯೋಲ್ ಇರಬೇಕು. ಯಾವುದಾದ್ರು ಏನಕ್ಕೆ ಸೂಟ್ ಐತೆ ಏನೋ ಗೊತ್ತಿಲ್ಲಪ್ಪ, ಪೂರ್ತಿ ಸೂಟ್ ಆಗ್ಬಿಟ್ಟೈತೆ ಕಾರು. ಕಾರ್ ಪೂರ್ತಿ ಸೂಟ್ ಆಗ್ಬಿಟ್ಟೈತೆ, ಯಾರಿಗೇನಾಗೈತೋ ಗೊತ್ತಿಲ್ಲ. ಬನ್ನಿ ನಾವು ನೋಡ್ಕೊಂಡು ಆರಾಮಾಗಿ ನಿಧಾನಕ್ಕೆ ಹೋಗೋಣ. ಕಾರ್ನವರೆಲ್ಲ ಇವತ್ತು ಪರವಾಗಿಲ್ಲ, ಇವತ್ತು ಶನಿವಾರ ಸಂಜೆ ಮೇಲೆ ಬರ್ತಾರೆ ಅಂದರೆ ಈ ಕಡೆಯಿಂದ ಕಾರ್ನವರು ಧರ್ಮಸ್ಥಳಕ್ಕೆ ಬರೋರು ಅಷ್ಟು ಬರ್ತಾರೆ ಮಧ್ಯಾಹ್ನ ಅಷ್ಟೊತ್ತಿಗೆ. ಈಗೆಲ್ಲ ಬೆಳಗ್ಗೆನೇ ಬಿಟ್ಟಿರ್ತಾರೆ ಬೆಂಗಳೂರು, ಬೆಳಗ್ಗೆನೇ 5 ಗಂಟೆ 6 ಗಂಟೆ ಬಿಟ್ಟಿರ್ತಾರೆ, ಬರ್ತಾ ಇರ್ತಾರೆ. ಈಗ ಇನ್ನೊಂದು 11 12 ಗಂಟೆ ಅಷ್ಟೊತ್ತಿಗೆ ಫುಲ್ಲು ಕಾರ್ನವ್ರು ರಶ್ ಆಗ್ಬಿಡ್ತಾರೆ. ಈ ಕಡೆಯಿಂದ ಧರ್ಮಸ್ಥಳ ಹೋಗೋರು ಎಲ್ಲ ಹೋಗಿ ಇವತ್ತು ನಾಳೆ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಮಂಗಳೂರೆಲ್ಲ ನೋಡ್ಕೊಂಡು ನಾಳೆ ಸಾಯಂಕಾಲ ಈ ಕಡೆಯಿಂದ ರಿಟರ್ನ್ ಆಗ್ತಾರೆ. ಗಾಡಿನೇ ಓಡ್ಸಕ್ ಬಿಡಲ್ಲ, ಅಷ್ಟು ಬರ್ತಿರ್ತಾರೆ ಕಾರ್ನವರು. ಬನ್ನಿ ಆರಾಮಾಗಿ ಹೋಗೋಣ, ನಿಧಾನಕ್ಕೆ ಮುಂದೆ ಹೋಗಿ ಅಲ್ಲಿ ಸ್ನಾನ ಮಾಡತ್ತ ಸಿಗೋಣ.